ಮನುಷ್ಯನ ಪಾಡು ನೋಡಿ, ತನ್ನ ಸಂಕಟಗಳಿಗೆ ವಿಧಿಯನ್ನು ಅಳೆಯುತ್ತಾನೆ. ಈ ವಿಧಿ ಎಂಬುದು ತನ್ನ ಗುಣ, ನಡತೆ, ತಪ್ಪು ಮತ್ತು ದೌರ್ಬಲ್ಯಗಳ ಪ್ರತಿಧ್ವನಿಯೇ ಆಗಿರುತ್ತದೆ ಎನ್ನುವುದನ್ನು ಮರೆತು ಬಿಡುತ್ತಾನೆ. ಹಾಗಾಗಿ ನಮ್ಮ ತಪ್ಪನ್ನು ನಾವೇ ತಿದ್ಕೊಳ್ತಾ ಸರಿಯಾದ ರೀತಿಯಲ್ಲಿ ಜೀವನವನ್ನು ನಡೆಸೋಣ ಅಂತ ಹೇಳ್ತಾ ಬನ್ನಿ. ಇವತ್ತು ಬೆಳಗ್ಗೆಯಿಂದಲೇ ನನ್ನ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ನೈವೇದ್ಯಕ್ಕೆ ಆಗುತ್ತೆ ಅಂತೇಳಿ ಪುಳಿಯೋಗರೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಟಿಫನ್ಗೂ ಸಹ ಆಗುತ್ತೆ ಅಂತೇಳಿ ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನು ನೆನ್ ನೆನೆ ಹಾಕಿ ಇಟ್ಟಿದ್ದೀನಿ. ಅದಾದ ನಂತರ ಒಂದೂವರೆ ಲೋಟದಷ್ಟು ಬೆಳಗ್ಗೆ ಟಿಫನ್ಗೆ ಎಷ್ಟು ಬೇಕೋ ಅಷ್ಟು ರೈಸನ್ನು ತಗೊಂಡು ನೀಟಾಗಿ ತೊಳೆದು ಅದಕ್ಕೆ ಮೂರು ಲೋಟದಷ್ಟು ನೀರನ್ನು ಹಾಕಿ ಜೊತೆಗೇನೆ ಉಪ್ಪು ಮತ್ತು ಆ ಎಣ್ಣೆಯನ್ನು ಸಹ ಸೇರಿಸ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ರೈಸು ತುಂಬ ಚೆನ್ನಾಗಾಗುತ್ತೆ. ನಾವು ಪುಳಿಯೋಗರೆ ಅಥವಾ ಚಿತ್ರಾನ್ನ ಈ ರೀತಿ ಮಾಡಿದಾಗ ಅನ್ನಕ್ಕೆ ಉಪ್ಪು ಮತ್ತು ಎಣ್ಣೆಯನ್ನು ಸೇರಿಸಿ ಬೇಯಿಸ್ಕೊಳ್ಳೋದ್ರಿಂದ ಉದುರಾಗಿ ಚೆನ್ನಾಗಾಗುತ್ತೆ. ಇದಾದ ನಂತರ ನೆನೆಸಿಟ್ಟಿದ್ದಂತಹ ಹುಣಸೆಹಣ್ಣು ಸಹ ಚೆನ್ನಾಗಿ ನೆಂದಿತ್ತು. ಅದರಲ್ಲಿರ್ತಕ್ಕಂತಹ ಸಿಪ್ಪೆಯನ್ನು ಸಹ ಸೋದಿಸಿ ಕ್ಲೀನ್ ಮಾಡ್ತಾಯಿದ್ದೀನಿ. ಸೋದ್ಸೋಂಥ ಟೈಮಲ್ಲಿ ಒಂದು ಎರಡು ಮೂರು ಸಲ ನೀಟಾಗಿ ಕಿವುಚಿ ಸಿಕ್ಕ ಸಿಪ್ಪೆಯನ್ನು ತೆಗೆದ್ರೆ ಚೆನ್ನಾಗಿ ನಮಗೆ ಹುಣಸೆಹಣ್ಣು ರೆಡಿ ಆಗುತ್ತೆ. ಮತ್ತು ಈ ರೀತಿ ತೆಗೆಯೋಂಥ ಟೈಮಲ್ಲಿ ಜಾಸ್ತಿ ನೀರು ಹಾಕೋದು ಬೇಡ. ಜಾಸ್ತಿ ನೀರು ಹಾಕಿ ಹಾಕಿ ತೆಗೆದ್ರೆ, ಜಾಸ್ತಿ ನೀರು ಮಾಡಿಬಿಟ್ರೆ ತುಂಬ ಹೊತ್ತು ಕುದಿಸ್ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನೇ ಹಾಕಿ ನೀಟಾಗಿ ಗಟ್ಟಿಯಾಗಿ ತಗೊಂಡ್ರೆ ಆಯಿತು. ರೈಸ್ ಕೂಡ ರೆಡಿಯಾಗಿತ್ತು. ಇವಾಗ ನಾನು ಗೊಜ್ಜು ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ಸ್ಟೌವನ್ನು ಇಟ್ಕೊಂಡು ನಾನು ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಹುಣಸೆ ರಸವನ್ನು ನಾನು ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಇವಾಗ ಕುದಿಯೋದಕ್ಕೆ ನಾನು ಈ ಹುಣಸೆ ರಸಕ್ಕೇ ಸ್ವಲ್ಪ ಆಯಲನ್ನು ಹಾಕ್ತಾ ಇದ್ದೀನಿ. ನಾವು ಒಗ್ಗರಣೆ ಹಾಕಿ ಹಾಕ್ಬೋದು, ಆದರೆ ಒಗ್ಗರಣೆಯಲ್ಲಿ ಕಡಲೆ ಬೀಜ ಎಲ್ಲವನ್ನು ಹಾಕೋದ್ರಿಂದ ಅದು ಮೆತ್ತೆ ಆಗುತ್ತೆ ಅಂತೇಳಿ ಫಸ್ಟ್ ನಾನಿಲ್ಲಿ ಹುಣಸೆ ರಸವನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಮೊದಲು ಹುಣಸೆ ರಸನ ಚೆನ್ನಾಗಿ ಕುದಿಸೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬಂದು ಬರುತ್ತೆ. ಇದಕ್ಕೇ ಸ್ವಲ್ಪ ಇಂಗನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದಾದ ನಂತರ ಒಂದು ಚಿಟಿಕೆ ಬೆಲ್ಲವನ್ನು ನಾನು ಸೇರಿಸ್ತಾ ಇದ್ದೀನಿ. ಪುಳಿಯೋಗರೆಗೆ ಉಪ್ಪು, ಹುಳಿ, ಖಾರ, ಸ್ವೀಟು ಎಲ್ಲ ಚೆನ್ನಾಗಿ ಬಿದ್ರೇ ರುಚಿ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನಿವಾಗ ಸೇರಿಸ್ಕೊಳ್ತೀನಿ. ಬೇಕಂತ ಹೇಳಿದ್ರೆ ಆಮೇಲೆ ಸೇರಿಸ್ಕೋಬೋದು.
ಅದನ್ನು ಕುದಿಯೋದಕ್ಕೆ ಇಟ್ಟು ಇಲ್ಲಿ ಅನ್ನ ಕೂಡ ರೆಡಿಯಾಗಿತ್ತು. ಅನ್ನ ಸ್ವಲ್ಪ ತಣ್ಣಗಾಗಲಿ ಅಂತೇಳಿ ಒಂದು ದೊಡ್ಡ ಪ್ಲೇಟ್ಗೆ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಅನ್ನ ಸ್ವಲ್ಪ ಚೆನ್ನಾಗಿ ತಣ್ಣಗೆ ಹಾರಿದ್ರೆ ಕಲಸೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಫಸ್ಟೇನೆ ನಾನು ಇದನ್ನು ಹಾರೋದಕ್ಕೆ ಬಿಡ್ತಾ ಇದ್ದೀನಿ. ಮತ್ತು ಎಮರ್ಜೆನ್ಸಿ ಕಲಸಿದ್ರೆ ಅದು ಆಗಲ್ಲ ಅಂತೇಳಿ. ಇದಾದ ನಂತರ ಪುಳಿಯೋಗರೆ ಗೊಜ್ಜು ಸಹ ಕುದೀತಿತ್ತು. ಅಷ್ಟರಲ್ಲಿ ಒಗ್ಗರಣೆಯನ್ನು ಹಾಕೋಣ ಅಂತೇಳಿ ಇಲ್ಲಿ ನಾನು ಒಗ್ಗರಣೆಗೆ ಅಂತೇಳಿ ಒಂದು ಬಾಣಲಿಯನ್ನು ಇಟ್ಕೊಳ್ತಾ ಇದ್ದೀನಿ. ಬಾಣಲಿಯಲ್ಲಿ ಸ್ವಲ್ಪ ಕಾದಾದ ನಂತರ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದ ನಂತರ ಮೊದಲಿಗೆ ನಾನಿಲ್ಲಿ ಕಡಲೆ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಮತ್ತು ಜೀರಿಗೆಯನ್ನು ನಾನು ನಂತರ ಹಾಕ್ತೀನಿ, ಮೊದಲೇ ಹಾಕಿದ್ರೆ ಅದು ಸೀದೋಗ್ಬಿಡುತ್ತೆ. ಹಾಗಾಗಿ ಫಸ್ಟಿಗೆ ನಾನಿಲ್ಲಿ ಕಡಲೆ ಬೀಜವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಒಂದು ಸ್ವಲ್ಪ ಫ್ರೈ ಆದ ನಂತರ ನಾನು ಸಾಸಿವೆ ಹಾಗೆ ಜೀರಿಗೆ ಹಾಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ನಂತರ ಸೇರಿಸ್ತೀನಿ. ಕಡಲೆಬೇಳೆ ಉದ್ದಿನಬೇಳೆ ಜಾಸ್ತಿ ಉರಿಯೋಂಥದ್ದು ಫ್ರೈ ಮಾಡೋಂಥದ್ದು ಏನೂ ಇರಲ್ಲ, ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನಾನು ಫಸ್ಟು ನೀಟಾಗಿ ಕಡಲೆ ಬೀಜವನ್ನು ಬೇಯಿಸ್ಕೊಂಡು ಅದಾದ ನಂತರ ನಾನು ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಈ ಉರಿತಕ್ಕಂಥ ಟೈಮಲ್ಲಿ ಫ್ಲೇಮ್ ಸ್ವಲ್ಪ ಕಡಿಮೆನೇ ಇರಲಿ, ತುಂಬ ಜಾಸ್ತಿ ಫ್ಲೇಮ್ ಇರೋದು ಬೇಡ, ಎಲ್ಲನೂ ಬೇಗ ಬೇಗ ಜಾಸ್ತಿ ಸೀದೋಗ್ಬಿಡುತ್ತೆ. ಹಾಗಾಗಿ ನಂತರ ಬೆಳ್ಳುಳ್ಳಿ ಯೂಸ್ ಮಾಡ್ತಕ್ಕಂಥವ್ರು ಬೆಳ್ಳುಳ್ಳಿಯನ್ನು ಯೂಸ್ ಮಾಡ್ಬೋದು. ಇಲ್ಲಿ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ, ಉಪವಾಸ ಇರೋದ್ರಿಂದ ನಾನು ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇಲ್ಲ. ಕೆಲವರು ರೈಸು ಕೂಡ ತಿನ್ನಲ್ಲ, ಹಾಗೆ ರೈಸು ಕೂಡ ಮಾಡಲ್ಲ. ಬಟ್ ನಾನಿಲ್ಲಿ ಇವತ್ತು ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇಲ್ಲ, ಅದು ಪ್ರಸಾದಕ್ಕೆ ಅಂತೇಳಿ ಮಾಡ್ತಾ ಇರೋದ್ರಿಂದ ನೈವೇದ್ಯಕ್ಕೆ. ಈಗ ಅದು ಒಗ್ಗರಣೆ ರೆಡಿ ಆಯಿತು. ಇದಾದ ನಂತರ ಕೊನೆಯಲ್ಲಿ ನಾನಿಲ್ಲಿ ಪುಳಿಯೋಗರೆ ಪೌಡರ್ನ ಹಾಕಿ ಒಂದು ಎರಡೇ ಎರಡು ನಿಮಿಷಗಳ ಕಾಲ ಅಷ್ಟೇ ಕುದ್ದಿದ್ದು, ಅದು ಕುದ್ದಾದ ನಂತರ ಮುಚ್ಚಿಡ್ತಾ ಇದ್ದೀನಿ, ಒಂದು ಸ್ವಲ್ಪ ಸೆಟ್ ಆಗಲಿ ಅಂತೇಳಿ. ಪುಳಿಯೋಗರೆ ಪೌಡ್ರ್ ಹಾಕಿದ್ಮೇಲೆ ಜಾಸ್ತಿ ಅದನ್ನು ಕುದಿಸ್ಬಾರ್ದು. ಜಾಸ್ತಿ ಕುದಿಸಿದ್ರೆ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಪೌಡ್ರ್ ಅದು ಪೌಡ್ರ್ ಹಾಕಿದ ನಂತರ ಅದನ್ನು ಸ್ಟವನ್ನು ಆಫ್ ಮಾಡಬೇಕು. ಇವಾಗ ಒಂದೆರಡು ನಿಮಿಷಗಳ ಕಾಲ ಅದನ್ನು ರೆಸ್ಟ್ ಮಾಡೋದಕ್ಕೆ ಬಿಟ್ಟು ಅದಾದ ನಂತರ ಇವಾಗ ಎಲ್ಲವನ್ನು ಸಹ ಸೇರಿಸಿ ನಾನು ಗೊಜ್ಜನ್ನು ಕಲಿಸ್ತಾ ಇದ್ದೀನಿ. ಪುಳಿಯೋಗರೆ ಮಾಡೋವಂಥ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಆಯಿಲನ್ನು ಯೂಸ್ ಮಾಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ತಿನ್ನೋಂಥ ಟೈಮಲ್ಲಿ ತುಂಬ ಡ್ರೈ ಡ್ರೈ ಅಂತ ಅನಿಸ್ತಾ ಇರುತ್ತೆ, ಆಗ ಅನ್ನ ಎಲ್ಲ ತುಂಬ ಒಣಗದ ಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ನಾವು ಎಣ್ಣೆಯನ್ನು ಸೇರಿಸ್ಕೊಂಡು ರೈಸನ್ನು ಕಲಿಸ್ಕೋಬೇಕಾಗುತ್ತೆ. ನಾನಿವಾಗ ಕಲಸಿ ರೆಡಿ ಮಾಡಿದ್ದೀನಿ. ಕಲಸೋ ಅಂಥ ಸಂದರ್ಭದಲ್ಲಿ ಎಣ್ಣೆ ಬೇಕು ಅಂತ ಹೇಳಿದ್ರೆ ಎಣ್ಣೆಯನ್ನು ನೋಡಿ ಮತ್ತೆ ಒಂದು ಸ್ವಲ್ಪ ಹಾಕ್ಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ನಮಗೆ ಅಳತೆಗೆ ಎಷ್ಟು ಯಾವುದು ಬೇಕು ಅನ್ಸ್ ಅನಿಸುತ್ತೋ ಅದನ್ನೆಲ್ಲ ಅದನ್ನೆಲ್ಲ ನೋಡಿ ನೋಡಿ ಕೊನೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕ್ಕೊಳ್ಳೋದು, ಸ್ವಲ್ಪ ಆಯಿಲ್ ಕಡಿಮೆ ಅಂತ ಹೇಳಿದ್ರೆ ಸ್ವಲ್ಪ ಆಯಿಲನ್ನು ಬಿಸಿ ಮಾಡಿ ಇದಕ್ಕೆ ಸೇರಿಸ್ಕೊಂಡ್ರೆ ಆಯಿತು. ಯಾಕಂದರೆ ನಾವು ಕ ನಾವು ಎಷ್ಟೇ ಆಯಿಲ್ ಹಾಕಿದ್ರೂ ಸಹ ಕಲಸುವಂಥ ಟೈಮಲ್ಲಿ ಅದು ಡ್ರೈ ಅಂತಲೇ ಅನಿಸುತ್ತೆ. ನಾನು ಇದಾದ ನಂತರ ನಾನು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಕ್ಕೆ ಹೋದೆ. ಇಲ್ಲಿ ಮೊದಲಿಗೆ ಪೂಜೆ ಎಲ್ಲ ಆಗಿತ್ತು. ಇವಾಗ ಗಣೇಶನ ಒಂದು ಪೂಜೆ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಗಣೇಶನಿಗೆ ಅಭಿಷೇಕವನ್ನು ನೀರಿನಿಂದ ಅಭಿಷೇಕವನ್ನು ಮಾಡ್ತೀನಿ. ಯಾವುದೇ ರೀತಿಯಾದಂತಹ ಪಂಚಾಮೃತ ನೈವೇದ್ಯ ಅಭಿಷೇಕ ಅದೆಲ್ಲ ಏನೂ ಮಾಡಲ್ಲ, ಜಸ್ಟ್ ನೀರಿಂದ ಅಭಿಷೇಕವನ್ನು ಮಾಡಿ ಅದಾದ ನಂತರ ಕುಂಕುಮ ಹಾಗೆ ಗಂಧವನ್ನು ಅರ್ಪಣೆಯನ್ನು ಮಾಡ್ತೀನಿ, ಹಾಗೆ ಹೂವಿನ ಅರ್ಪಣೆಯನ್ನು ಮಾಡ್ತೀನಿ. ಅದಾದ ನಂತರ ಊದುಬತ್ತಿಯಿಂದ ನಮಸ್ಕಾರವನ್ನು ಮಾಡ್ಕೊಳ್ತೀನಿ. ಇದೆಲ್ಲ ಆದ ನಂತರ ಮತ್ತೆ ಮೂರ್ತಿಯನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಕ್ಲೀನ್ ಮಾಡಾದ ಕ್ಲೀನ್ ಮಾಡಾದ ನಂತರ ನಾನು ಪ್ರತಿಷ್ಠಾಪನೆಯನ್ನು ಮಾಡ್ತೀನಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳ್ತಾ ನನ್ನ ಒಂದು ಪೂಜೆಯನ್ನು ಮೊದಲು ಅಭಿಷೇಕವನ್ನು ದೇವರಿಗೆ ನೀರಿನ ಒಂದು ಅಭಿಷೇಕವನ್ನು ಮುಗಿಸ್ಕೊಂಡೆ. ಅದಾದ ನಂತರ ಸ್ವಲ್ಪ ಬಟ್ಟೆಯಿಂದ ದೇವರ ಮೂರ್ತಿಯನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಇದಾದ ನಂತರ ಆ ನೀರನ್ನೆಲ್ಲ ತೆಗೆದಿಟ್ಟು ಬೇಕಂತೇಳಿದ್ರೆ ಆ ಅಭಿಷೇಕ ಮಾಡಿರ್ತಕ್ಕಂಥ ನೀರನ್ನು ಮನೆಗೆ ಪ್ರೋಕ್ಷಣೆಯನ್ನು ಮಾಡ್ಕೋಬೋದು. ಇದನ್ನು ತೆಗೆದಿಟ್ಟು ಇದಾದ ನಂತರ ನಾನು ಪ್ರತಿಷ್ಠಾಪನೆಯನ್ನು ಮಾಡ್ತೀನಿ. ನಾನು ಯಾವ ರೀತಿಯಾಗಿ ಪ್ರತಿಷ್ಠಾಪನೆಯನ್ನು ಮಾಡ್ತೀನಿ ಅನ್ನೋದನ್ನು ಇವಾಗ ಹೇಳ್ಕೊಡ್ತೀನಿ, ನಾನು ತೋರಿಸ್ತೀನಿ. ಮೊದಲಿಗೆ ಮಣೆಯ ಮೇಲೆ ನಮ್ಮ ಹತ್ರ ಯಾವ ಜಾಗ ಇರುತ್ತೆ, ಯಾವ ರೀತಿ ಇರುತ್ತೋ ಆ ರೀತಿಯಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಮಣೆ ಮೇಲೆ ಸಪ್ರೇಟಾಗಿ ಮಾಡ್ತೀನಿ. ಮಣೆಗೆ ಸ್ವಲ್ಪ ಅರಿಶಿಣವನ್ನು ಹಚ್ಚಿ ಅದಾದ ನಂತರ ರಂಗೋಲಿ ಪುಡಿಯಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬಿಡ್ತಾ ಇದ್ದೀನಿ. ಗಣೇಶನಿಗೆ ಯಾವಾಗಲೂ ಸಹ ಸ್ವಸ್ತಿಕ್ ಚಿಹ್ನೆಯನ್ನೇ ಯೂಸ್ ಮಾಡೋದ್ರಿಂದ ಈ ಸಿಂಬಲನ್ನೇ ನಾನು ಯೂಸ್ ಮಾಡ್ತೀನಿ. ಹಾಗೆಯೇ ಸುತ್ತ ನಾನು ಎರಡೆರಡು ಗೆರೆಗಳನ್ನು ಹಾಕ್ತಾ ಇದ್ದೀನಿ. ಇದಾದ ನಂತರ ಈ ಸ್ವಸ್ತಿಕ್ ಚಿಹ್ನೆಗೆ ಅರಿಶಿಣ ಮತ್ತು ಕುಂಕುಮವನ್ನು ಹಚ್ತಾ ಇದ್ದೀನಿ. ಹಾಗೆಯೇ ಅದ್ರ ಜೊತೆ ಅದರ ಜೊತೆ ನಾನು ಸ್ವಲ್ಪ ಅಕ್ಷತೆಯನ್ನು ಸಹ ಹಚ್ಚುತ್ತಾ ಇದ್ದೀನಿ. ಕೆಲವೊಂದು ಪೂಜೆಗಳು ಮನೆಯಲ್ಲಿ ತುಂಬಾ ಪಾಸಿಟಿವ್ ವೈಬ್ಸನ್ನು ಕ್ರಿಯೇಟ್ ಮಾಡುತ್ತೆ. ಅಂಥ ಪೂಜೆಗಳಲ್ಲಿ ಇದು ಸಹ ಒಂದು. ನನಗೆ ಆ ಥರ ಫೀಲ್ ಆಗುತ್ತೆ. ಯಾವುದೇ ಆದರೂ ಅಷ್ಟೇ, ನಾವು ಮಾಡಿದಂಥ ಸಂದರ್ಭದಲ್ಲೇ ನಮಗೆ ಅದರ ಅನುಭವ ಆಗ್ತಕ್ಕಂಥದ್ದು. ಇದಾದ ನಂತರ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದ್ರ ಮೇಲೇನೂ ಸಹ ಸ್ವಲ್ಪ ನಾನು ಅರಿಶಿನ ಕುಂಕುಮವನ್ನು ಹಾಕ್ತೀನಿ. ಇದಾದ ನಂತರ ಗಣೇಶನಿಗೆ ತುಂಬ ಇಷ್ಟವಾದಂಥದ್ದು ಗರಿಕೆ ಮತ್ತು ಎಕ್ಕದ ಎಲೆ. ಪ್ರತಿ ತಿಂಗಳೂ ಸಹ ನಾನು ಅದನ್ನು ಮಿಸ್ ಮಾಡಲ್ಲ. ಯಾವಾಗಲಾದರೂ ಸಮ್ಟೈಮ್ ಸಿಕ್ಕಿಲ್ಲ ಅಂದರೆ ಅಷ್ಟೇ, ಆದರೆ ಖಂಡಿತವಾಗಿ ಅದನ್ನು ಮಿಸ್ ಅಂತೂ ಮಾಡಲ್ಲ.
ಈ ಎಕ್ಕದ ಮೇಲೆ ಎಕ್ಕದ ಎಲೆ ಮೇಲೇ ನಾನು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡೋದು. ಇವಾಗ ಎಕ್ಕದ ಎಲೆ ಮೇಲೆ ಗಂಧದಿಂದ ನಾನು ಆರು ರೇಖೆ ಉಳ್ಳಂತಹ ತ್ರಿಕೋನವನ್ನು ಬರಿತೀನಿ. ಅದಾದ ನಂತರ ಅದ್ರ ಮಧ್ಯೆ ನಾನು ಗಮ್ ಅನ್ನೋ ಒಂದು ಬೀಜಾಕ್ಷರಿ ಮಂತ್ರವನ್ನು ಬರಿತೀನಿ. ಗಮ್ ಗಣಪತ ಗಣಪತಯೇ ನಮಃ ಅಂತ ಹೇಳ್ತೀವಲ್ಲ, ಹಾಗಾಗಿ ಅದನ್ನು ಬರೆಯೋಂಥ ಸಂದರ್ಭದಲ್ಲೂ ಅಷ್ಟೇ ನಾನು ಗಣೇಶನ ಒಂದು ಗಮ್ ಗಣಪತಿಯೇ ನಮಃ ಅಂತ ಹೇಳ್ಕೊಂಡೇನೆ ನಾನು ಬರೀತಕ್ಕಂಥದ್ದು. ಅದನ್ನು ಬರೆದಾದ ನಂತರ ಆ ಒಂದು ನಕ್ಷತ್ರಕ್ಕೂ ಸಹ ನಾನು ಅರಿಶಿನ ಕುಂಕುಮವನ್ನು ಹಚ್ತೀನಿ, ಹಾಗೆ ಅಕ್ಷತೆ ಕಾಳನ್ನು ಸಹ ಹಾಕ್ತೀನಿ. ಅದಾದ ನಂತರ ಅದ್ರ ಮೇಲೆ ನಾನು ಗಣೇಶನನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತೀನಿ. ಗಣೇಶನ ಪ್ರತಿಷ್ಠಾಪನೆ ಆದಮೇಲೆ ನಾನು ಇಪ್ಪತ್ತೊಂದು ಲೆಕ್ಕದಲ್ಲಿ ಗರಿಕೆಯನ್ನು ತಗೊಂಡು ಬಂದಿರ್ತೀನಿ. ನಿಮಗೆ ಯಾವ ಲೆಕ್ಕದಲ್ಲಿ ಅನಿಸುತ್ತೋ ಆ ಲೆಕ್ಕದಲ್ಲಿ ತಗೊಂಡು ಬನ್ನಿ. ನಾನು ಇಪ್ಪತ್ತೊಂದು ಗರಿಕೆಯನ್ನು ಸಹ ತಂದು ಅರ್ಪಣೆಯನ್ನು ಮಾಡ್ತೀನಿ. ಗಣೇಶ ಅವ್ರಿಗೆ ಜಾಸ್ತಿ ಈ ಗರಿಕೆ ಅಂದರೆ ಇಷ್ಟ ಅಂತೆ, ಹಾಗಾಗಿ ಕೆಲವೊಂದು ಕಡೆ ಸಿಗುತ್ತೆ, ಕೆಲವೊಂದು ಕಡೆ ಸಿಗಲ್ಲ. ನಿಮಗೆ ಏನು ಸಿಗುತ್ತೋ ಅದರಲ್ಲಿ ಭಕ್ತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಳಿ, ನಮಗೆ ಸಿಗುತ್ತೆ. ಹಾಗಾಗಿ ಗರಿಕೆಯನ್ನು ಇಡ್ತೀವಿ. ಅದಾದ ನಂತರ ಗಣೇಶನಿಗೂ ಸಹ ಮೂರ್ತಿಗೂ ಸಹ ನಾನು ಗಂಧ ಹಾಗೆ ಕುಂಕುಮದ ಒಂದು ಅರ್ಚನೆಯನ್ನು ಮಾಡ್ತಿ ಕುಂಕುಮವನ್ನು ಇಡ್ತೀನಿ. ಇದಾದ ನಂತರ ಸಹ ನಾನು ಹೂವನ್ನು ಮುಡಿಸ್ತಾ ಇದ್ದೀನಿ. ಹೂವನ್ನೆಲ್ಲ ಮುಡ್ಸಾದ ನಂತರ ಇವಾಗ ದೀಪನ ಹಚ್ಚೋದಕ್ಕೆ ಅಂತೇಳಿ ಎರಡು ದೀಪಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೀಪಕ್ಕೂ ಸಹ ಸ್ವಲ್ಪ ಅರಿಶಿನ ಕುಂಕುಮನ ಹಾಕ್ತಾಯಿದ್ದೀನಿ. ಅದಾದ ನಂತರ ದೀಪಕ್ಕೆ ದೀಪವನ್ನು ಅಂಟಿಸಿ ಅದಾದ ನಂತರ ದೀಪಕ್ಕೂ ಸಹ ಒಂದೆರಡು ಹೂಗಳನ್ನು ಸಹ ನಾನಿಲ್ಲಿ ಮುಡಿಸ್ತಾ ಇದ್ದೀನಿ. ಹಾಗೆಯೇ ನೈವೇದ್ಯಕ್ಕೆ ಪೂಜೆ ಮಾಡೋ ಕೂತಾದ ನಂತರ ಪದೇ ಪದೇ ನೈವೇದ್ಯವನ್ನು ಮಾಡ್ಕೊಳ್ಳೋದು ಬೇಡ ಅಂತಲೇ ನಾನು ಮೊದಲೇ ನೈವೇದ್ಯವನ್ನು ಪ್ರಿಪೇರ್ ಮಾಡ್ಕೊಂಡೇನೆ, ಪುಳಿಯೋಗರೆ ರೆಡಿ ಮಾಡ್ಕೊಂಡೇನೆ. ಅದಾದ ನಂತರ ನಾನು ಪೂಜೆಗೆ ಕೂತ್ಕೊಳ್ತಕ್ಕಂಥದ್ದು. ಮೊದಲೇ ಎದ್ದು ದೇವ್ರ ಮನೆಯಲ್ಲೇ ಕ್ಲೀನ್ ಮಾಡಿ ಪೂಜೆಯನ್ನು ಮಾಡಿರ್ತೀನಿ. ಗಣೇಶನ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲವನ್ನು ಪೂ ನೈವೇದ್ಯ ಎಲ್ಲ ರೆಡಿ ಮಾಡಿಕೊಂಡೇ ಕೂತ್ಕೊಂಡು ಪೂಜೆ ಮಾಡ್ತಕ್ಕಂಥದ್ದು. ಯಾಕಂದರೆ ಪೂಜೆ ಮಾಡುವಷ್ಟರಲ್ಲಿ ಒಂದು half an hour one hour ಆದರೂ ಬೇಕಾಗುತ್ತೆ. ಹಾಗಾಗಿ ಪದೇ ಪದೇ ಎದ್ದೋಗೋದು ಬೇಡ ಅಂಥೇಳಿ. ಮತ್ತು ಪೂಜೆ ಮಾಡಾದ ನಂತರ ನಾವು ನೈವೇದ್ಯ ಮಾಡೋ ಅಷ್ಟರಲ್ಲಿ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಮತ್ತೆ ಟೈಮ್ ಆಗುತ್ತೆ ಅಂಥೇಳಿ ಪೂಜೆಯಲ್ಲಿ ಮಾಡಿಟ್ಟಿರ್ತೀವಿ, ನೈವೇದ್ಯನೇ ಮುಂದೆ ಇಟ್ಟಿರಲ್ಲ ಅಂಥೇಳಿ ಫಸ್ಟನ್ನೇ ಪ್ರಿಪೇರ್ ಮಾಡಿಕೊಂಡು ಅದಾದ ನಂತರನೇ ನಾನಿಲ್ಲಿ ಪೂಜೆಯನ್ನು ಮಾಡ್ತೀನಿ. ಇವಾಗ ಆ ಧೂಪಕ್ಕೆ ಅಂತೇಳಿ ಒಂದು ಧೂಪ ಸ್ಟಿಕ್ ಸಹ ಅಂಟಿಸಿ ಇಡ್ತೀನಿ. ಚೆನ್ನಾಗಿ ಅನಿಸುತ್ತೆ ನಾವು ಪೂಜೆ ಮಾಡೋ ಅಂಥ ಸಂದರ್ಭದಲ್ಲಿ ಆ ಧೂಪ ಸ್ಟಿಕ್ದು ಹೊಗೆ ಬರ್ತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ, ನನಗೊಂದು ಪಾಸಿಟಿವ್ ವೈಬ್ ಅನಿಸುತ್ತೆ. ಹಾಗಾಗಿ ನಾನು ಈ ರೀತಿಯಾಗಿ ಮಾಡಿಟ್ಕೊಳ್ತೀನಿ. ನೈವೇದ್ಯಕ್ಕೆ ಮಾಡಿದಂಥ ಪ್ರಸಾದ ಹಾಗೆ ನೀರನ್ನು ಸಹ ಇಡ್ತೀನಿ. ಅದಾದ ನಂತರ ಗಣೇಶನಿಗೆ ಯಾವಾಗ್ಲೂ ನಾವು ಅರ್ಚನೆಯನ್ನು ಮಾಡಬೇಕಾದ್ರೆ ಕೆಂಪು ಹೂಗಳನ್ನು ಜಾಸ್ತಿ ಬಳಸ್ಬೇಕಂತ ಹೇಳ್ತಾರೆ, ಅದು ಮತ್ತು ಅಕ್ಷತೆಯನ್ನು ಜಾಸ್ತಿ ಬಳಸ್ಬೇಕಂತ ಹೇಳ್ತಾರೆ. ಹಾಗಾಗಿ ನಾನು ಕೆಂಪು ಹೂಗಳು ಮತ್ತು ಅಕ್ಷತೆಯನ್ನು ಯಾವಾಗಲೂ ಬಳಸ್ತಾ ಇರ್ತೀನಿ. ಅಕ್ಷತೆನೂ ಸಹ ಕೆಂಪೇ ಮಾಡ್ತಾ ಇದ್ದೆ, ಆದರೆ ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದಿದ್ದು ಯೆಲ್ಲೋ ಕಲರ್ದಿತ್ತು ಅಂತೇಳಿ ನಾನು ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅಷ್ಟೋತ್ತರದ ಬುಕ್ಕನ್ನು ಸಹ ನಾನಿಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಗೆಜ್ಜೆ ಬತ್ತಿಯನ್ನು ಸಹ ಯೂಸ್ ಮಾಡ್ತಾ ಇದ್ದೀನಿ. ಅಷ್ಟೋತ್ತರವನ್ನು ಬರೆದು ಇಟ್ಕೊಂಡಿರ್ತೀನಿ, ಅದನ್ನೇ ಯೂಸ್ ಮಾಡಿಕೊಂಡು ನಾನು ಅಷ್ಟೋತ್ತರವನ್ನು ಯಾವಾಗಲೂ ಸಹ ಹೇಳ್ತಾ ಇರ್ತೀನಿ.
ಓಂ ಇಂದ್ರಪ್ರಿಯಾಯ ನಮಃ. ಓಂ ಅಗ್ನಿಗರ್ಭಚ್ಛಿದೇ ನಮಃ. ಓಂ ಇಂದ್ರಶ್ರೀಪ್ರದಾಯ ನಮಃ. ಓಂ ವಾಣಿಬಲಪ್ರದಾಯ ನಮಃ. ಓಂ ಸರ್ವಸಿದ್ಧಿಪ್ರದಾಯ ನಮಃ. ಓಂ ಸರ್ವತನಯಾಯ ನಮಃ. ಓಂ ಸರ್ವಾತ್ಮಕಾಯ ನಮಃ. ಓಂ ಸೃಷ್ಟಿಕರ್ತ್ರೇ ನಮಃ. ಓಂ ದೇವಾನಿಕಾರ್ಚಿತಾಯ ನಮಃ. ಓಂ ಶಿವಾಯ ನಮಃ. ಓಂ ಶುದ್ಧಾಯ ನಮಃ. ಓಂ ಬುದ್ಧಿಪ್ರಿಯಾಯ ನಮಃ. ಓಂ ಶುದ್ಧಾಯ ನಮಃ. ಓಂ ಶಾಂತಾಯ ನಮಃ. ಓಂ ಬ್ರಹ್ಮಚಾರಿಣೇ ನಮಃ. ಓಂ ಗಜಾನನಾಯ ನಮಃ. ನಮಃ. ಓಂ ಕಾಲಾದ್ರಿಭೃತೇ ನಮಃ. ಓಂ ಜಾತಿನೇ ನಮಃ. ಓಂ ಚಂದ್ರಚೂಡಾಯ ನಮಃ. ಓಂ ಅಮರೇಶ್ವರಾಯ ನಮಃ. ಓಂ ನಾಗಾಯೋಗ್ಯಪವಿತಿನೇ ನಮಃ. ಓಂ ಶ್ರೀಕಾಂತಾಯ ನಮಃ. ಓಂ ರಾಮಾರ್ಚಿತಪಾದಾಯ ನಮಃ. ಓಂ ವ್ರತಿನೇ ನಮಃ. ಓಂ ಸ್ಥೂಲಕಾಂತಾಯ ನಮಃ. ಓಂ ತ್ರೈಕರ್ತೆ ನಮಃ.
ಈ ರೀತಿ ಅಷ್ಟೋತ್ತರವನ್ನು ಹೇಳೋ ತನಕ ಅಕ್ಷತೆ ಮತ್ತು ಹೂವನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು ಒಂದೊಂದು ನಾಮಾವಳಿಗೂ ಸಹ ನಾನು ಒಂದೊಂದು ಟೈಮು ಅಕ್ಷತೆ ಮತ್ತು ಹೂವನ್ನು ಅರ್ಪಣೆಯನ್ನು ಮಾಡ್ತಾ ಇರ್ತೀನಿ. ಅದಾದ ನಂತರ ಕೊನೆಯಲ್ಲಿ ನಾನು ಎಲ್ಲ ಕಷ್ಟಗಳು ಕರ್ಪೂರ ಕರಗ್ದಾಗೆ ಕರಗಲಿ ಅಂತ ಒಂದು ಉದ್ದೇಶದಿಂದ ಕರ್ಪೂರವನ್ನು ಹಚ್ತಾರಂತೆ. ಹಾಗಾಗಿ ಕರ್ಪೂರದ ಒಂದು ಆರತಿಯನ್ನು ಮಾಡಿ ಕೊನೆಗೆ ಊದ್ಬತ್ತಿಯನ್ನು ಬೆಳಗ್ತೀನಿ. ಇದಾದ ನಂತರ ಉಳಿದಿದ್ದಂಥ ಎಲ್ಲ ದೇವ್ರಿಗೂ ಸಹ ಸೇರಿಸಿ ಮತ್ತೊಮ್ಮೆ ಕರ್ಪೂರದ ಆರತಿಯನ್ನು ಮಾಡಿ ಹಾಗೆ ಊದ್ಬತ್ತಿಯನ್ನು ಸಹ ಬೆಳಗ್ತೀನಿ. ಇದಾದ ನಂತರ ಎಲ್ಲರಿಗೂ ಸಹ ನೈವೇದ್ಯವನ್ನು ಅರ್ಪಣೆ ಮಾಡಿ, ಎಲ್ಲ ದೇವತೆಗಳಿಗೂ ನೈವೇದ್ಯವನ್ನು ಅರ್ಪಣೆಯನ್ನು ಮಾಡಿ ನನ್ನ ಪೂಜೆಯನ್ನು ಮುಗಿಸ್ತೀನಿ. ನಾನು ನಲವತ್ತೆಂಟು ತಿಂಗಳುಗಳ ಕಾಲ, ಅಂದರೆ ಸುಮಾರು ನಾಲ್ಕು ವರ್ಷಗಳ ಕಾಲ, ಅಂದರೆ ಒಂದು ಪೂಜೆಯನ್ನು ಗಣೇಶ ಸಂಕಷ್ಟ ಚತುರ್ಥಿಯನ್ನು ಮಾಡಿದ್ರೆ ಹನ್ನೊಂದು, ಇಪ್ಪತ್ತೊಂದು ಅಥವಾ ನಲವತ್ತೆಂಟು ತಿಂಗಳುಗಳ ಕಾಲ ಮಾಡಬೇಕಂತೆ. ಹಾಗಾಗಿ ನಾನು ನಲವತ್ತೆಂಟು ತಿಂಗಳುಗಳ ಕಾಲ ಮಾಡ್ತೀನಿ ಅನ್ನೋ ಒಂದು ಸಂಕಲ್ಪವನ್ನು ಇಟ್ಕೊಂಡಿದ್ದೆ. ಈಗಾಗಲೇ ಇಪ್ಪತ್ತೇಳು ತಿಂಗಳು ಮುಗಿಸಿದ್ದೀನಿ, ಹತ್ತತ್ರ ಎರಡು ವರ್ಷಗಳ ಕಾಲ ಮುಗಿಸಿದ್ದೀನಿ. ಇನ್ನು ಎರಡು ವರ್ಷಗಳ ಕಾಲ ಬಾಕಿ ಇದೆ. ಹಾಗಾಗಿ ನಿಜವಾಗ್ಲೂ ಇದೊಂದು ಪಾಸಿಟಿವ್ ವೈಬ್ಸನ್ನು ಕೊಡುತ್ತೆ ಮನೆಯಲ್ಲಿ. ಹಾಗೆಯೇ ಆ ಪೂಜೆ ಮಾಡಬೇಕು ಅನ್ನೋ ಒಂದು ಯೋಚನೆಯಲ್ಲಿ ಒಂದು ಒಳ್ಳೆ ವೈಬ್ಸಲ್ಲಿ ಮಾಡ್ತಾ ಇರ್ತೀವಿ ಕೆಲಸಗಳನ್ನು. ಬೇರೆ ಯಾವುದೇ ರೀತಿಯಾದಂತಹ ಯೋಚನೆಗಳಿರಲ್ಲ. ಆ ಒಂದು ಸಂಕಲ್ಪ, ಆ ಒಂದು ಪೂಜೆ ಮಾಡ್ತಾನೆ ನಮಗೆ ಒಂದು ಪಾಸಿಟಿವ್ ವೈಬ್ಸ್ಗಳು ಸಿಗ್ತಾ ಹೋಗುತ್ತೆ. ಸಾಧ್ಯ ಆದಷ್ಟು ಒಳ್ಳೆಯ ಒಂದು ಅಭ್ಯಾಸಗಳನ್ನು ರೂಢಿ ಮಾಡಿಕೊಂಡು ಒಳ್ಳೆಯ ಒಂದು ಅಭ್ಯಾಸಗಳನ್ನು ನಮ್ಮಲ್ಲೂ ಸಹ ನಾವು ಬೆಳೆಸ್ಕೊಳ್ಳೋಣ. ತಪ್ಪೆಲ್ಲ ನಮ್ಮಲ್ಲಿ ಇಟ್ಕೊಂಡು ನಾವು ದೇವರನ್ನು ನನ್ನ ಹಣೆ ಬರ ಹೀಗೆ ಅಂತೇಳಿ ನಾನು ಆಲ್ರೆಡಿ ಮೊದಲೇ ಹೇಳ್ದೆ. ನಮ್ಮ ಒಂದು ಪ್ರಾಬ್ಲಮನ್ನು ಇಟ್ಕೊಂಡು ನಾವು ದೇವರನ್ನು ನಿಲ್ಲಿಸ್ತಕ್ಕಂಥದ್ದು ಬೇಡ. ದೇವರಿಂದ ನಮಗೇನೂ ಆಗಿಲ್ಲ ಅಂತೇಳಿ ನಮ್ಮ ಮನಸ್ಸು ಎಷ್ಟು ಪಾಸಿಟಿವ್ ಆಗಿ ಯೋಚನೆಯನ್ನು ಮಾಡುತ್ತೋ, ನಮ್ಮಲ್ಲಿ ಎಷ್ಟು ಪಾಸಿಟಿವ್ ವೈಬ್ಸ್ ಇರುತ್ತೋ ಅಷ್ಟು ಪಾಸಿಟಿವ್ ಆಗಿ ನಮ್ಮ ಲೈಫ್ ಆಗುತ್ತೆ. ಹಾಗಾಗಿ ನಮ್ಮ ಒಂದು ತಪ್ಪುಗಳನ್ನು ನಾವೇ ತಿದ್ಕೊಳ್ಳೋಣ, ನಮ್ಮ ತಪ್ಪುಗಳನ್ನು ನಾವೇ ತಿಳ್ಕೊಂಡು ನಾವೇ ಸರಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವ್ಲಾಗು ಇಷ್ಟ ಆಯಿತು ಖಂಡಿತವಾಗಿಯೂ ಫಾಲೋ ಮಾಡಿ. ಹಾಗೆಯೇ ನಿಮ್ಮ ಮನೆಯಲ್ಲಿ ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನು ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ತಿಳಿಸ್ಕೊಳ್ಳಿ. ಹಾಗೆಯೇ ಇನ್ನೊಂದು ಹೇಳಬೇಕಿತ್ತು, ಉಪವಾಸವನ್ನು ಸಹ ಹಾಗೆಯೇ ನಾನು ಸಂಜೆ ತನಕ ಉಪವಾಸವನ್ನು ಮಾಡ್ತೀನಿ. ಸಮ್ಟೈಮ್ಸ್ ಆಗಿಲ್ಲ ಅಂತ ಹೇಳಿದ್ರೆ ಒಂದು ಟೈಮು ಉಪವಾಸವನ್ನು ಮಾಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ಸಂಜೆ ತನಕನೂ ಉಪವಾಸವನ್ನು ಮಾಡ್ತೀನಿ. ಕೆಲವೊಂದು ಕಡೆ ಚಂದ್ರ ದರ್ಶನ ಆಗೋದಿಲ್ಲ, ಹಾಗಾಗಿ ಶಿವನ ತಲೆ ಮೇಲೆ ಇರ್ತಕ್ಕಂಥ ಚಂದ್ರನನ್ನೇ ನೋಡಿ ನನ್ನ ಉಪವಾಸವನ್ನು ಕೈ ಬಿಡ್ತೀನಿ. ನಿಮಗೂ ಸಹ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.